ಇವತ್ತಿನ ನ್ಯೂಸ್ 360ಯಲ್ಲಿ ರಾಜ್ಯ ಸರ್ಕಾರ ವರ್ಸಸ್ ರಾಜ್ಯಪಾಲರು ಅನ್ನುವ ಪರಿಸ್ಥಿತಿ ರಾಜ್ಯ ರಾಜಕೀಯದಲ್ಲಿ ಸೃಷ್ಟಿಯಾಗಿದೆ. ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರ ಕುರ್ಚಿಗೆ ಕಂಟಕ ಆಗತ್ತಾ? ಸಿಎಂ ಕುರ್ಚಿ ಉರುಳಿಸುವ ಹಂತಕ್ಕೆ ಬಂದಿದೆಯಾ ಮೈಸೂರಿನಲ್ಲಿ ಅವರ ಪತ್ನಿ ಪಡೆದಂತಹ 14 ಸೈಟ್ಗಳು? ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಡೋದಕ್ಕೆ ಸಿದ್ಧತೆಯನ್ನು ನಡೆಸಿದಾರಾ? ಇದನ್ನು ಪ್ರತಿರೋಧಿಸುವುದಕ್ಕೆ ಸಿಎಂ ಸಿದ್ದರಾಮಯ್ಯ ಕಾನೂನು ಹೋರಾಟ ಜೊತೆಗೆ ರಾಜಕೀಯ ಹೋರಾಟ ಎರಡನ್ನೂ ಆರಂಭ ಮಾಡಿದ್ದಾರೆ. ಹಾಗಾದ್ರೆ ರಾಜ್ಯಪಾಲರು ಅನುಮತಿಯನ್ನ ಕೊಟ್ಟರೆ ಪ್ರಾಸಿಕ್ಯೂಷನ್ಗೆ ಏನಾಗಬಹುದು? 14 ಸೈಟ್ ಪಡೆದಿದ್ದು ಅಕ್ರಮವಾಗಿ ಸಿದ್ದರಾಮಯ್ಯನವರು ಸೈಟನ್ನು ಪಡೆದಿದ್ದಾರೆ ಅನ್ನೋದು ಆರೋಪ. ಸೈಟ್ ಪಡೆದಿರೋದು ಸತ್ಯ, ಆದರೆ ಅದು ಅಕ್ರಮವ ಸಕ್ರಮವ ತನಿಖೆ ಆಗಬೇಕಿದೆ. ಈ ವಿಷಯದಲ್ಲಿ 2011ರಲ್ಲಿ ಒಂದು ಘಟನೆಯಾಗಿತ್ತು ಇದೇ ರೀತಿಯದ್ದು. 2011ರಲ್ಲಿ BSY ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ನೀಡಲಾಗಿತ್ತು. ಆಗ ಏನಾಗಿತ್ತು, ಯಾಕೆ ಸಿದ್ದರಾಮಯ್ಯ ಇಷ್ಟೊಂದು ಟೆನ್ಷನ್ ಆಗಿದ್ದಾರೆ, ಎಲ್ಲವನ್ನೂ ವಿವರವಾಗಿ ಹೇಳ್ತೀನಿ ಇವತ್ತು. ಮೂಡಾ ಸೈಟ್ ಅಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಾಗುತ್ತಾ? ಕ್ಯಾಬಿನೆಟ್ ನಿರ್ಣಯವನ್ನ ರಾಜ್ಯಪಾಲರು ಒಪ್ತಾರಾ? ಈಗಾಗಲೇ ಒಂದು ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಆ ನೋಟಿಸ್ ಅನ್ನ ವಾಪಸ್ ತೆಗೆದುಕೊಳ್ಳಿ ಅಂತ ಕ್ಯಾಬಿನೆಟ್ ನಿರ್ಣಯ ಮಾಡಿದೆ. ಆ ನಿರ್ಣಯವನ್ನ ರಾಜ್ಯಪಾಲರು ಒಪ್ತಾರಾ ಅಥವಾ ತಿರಸ್ಕಾರ ಮಾಡ್ತಾರಾ? ಮೈಸೂರು ಅಭಿವೃದ್ಧಿ ಪ್ರಾಧಿಕಾರದಿಂದ ಸಿದ್ದರಾಮಯ್ಯ 14 ಸೈಟ್ಗಳನ್ನ ಪಡೆದಿದ್ರು. ಆ ವಿಷಯದಲ್ಲಿ ಸಿದ್ದರಾಮಯ್ಯ ಈಗ ಸಂಕಷ್ಟಕ್ಕೆ ಸಿಲುಕಿದ್ದಾರಾ? 3.1 ಎಕರೆ ಭೂಮಿ ಸಿದ್ದರಾಮಯ್ಯನವರ ಪತ್ನಿಗೆ ಸೇರಿದಂತಹ ಭೂಮಿಯನ್ನ ಮೂಡ ಸ್ವಾಧೀನ ಮಾಡಿಕೊಂಡಿತ್ತು. ಅದಕ್ಕೆ ಪರಿಹಾರವಾಗಿ 14 ಸೈಟ್ಗಳನ್ನ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಪಡೆದುಕೊಂಡಿದ್ರು. ಈ ವಿಷಯದಲ್ಲಿ ಸಿದ್ದರಾಮಯ್ಯ ಸಂಕಷ್ಟಕ್ಕೆ ಸಿಲುಕಿದ್ದಾರಾ? ರಾಜ್ಯಪಾಲರೇನಾದ್ರೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ರೆ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಾಗುವ ಸಾಧ್ಯತೆ ಎಷ್ಟಿದೆ? ಶೋಕಾಸ್ ನೋಟಿಸ್ ಅನ್ನ ರಾಜ್ಯಪಾಲರು ಕೊಟ್ಟಿದ್ರು, ಅದರ ವಿರುದ್ಧವೇ ಸರ್ಕಾರ ತಿರುಗಿ ಬಿದ್ದಂತಿದೆ. ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆ ಅಂತ ಪೊಲಿಟಿಕಲಿ ಡಿಫೆನ್ಸ್ ಮಾಡ್ತಾ ಇದ್ದಾರೆ ರಾಜ್ಯದ ಕಾಂಗ್ರೆಸ್ ನಾಯಕರು.
ಕೃಷಿ ಭೂಮಿಯನ್ನ ಕೊಟ್ಟು ಅಭಿವೃದ್ಧಿಯಾದಂತಹ ಭೂಮಿಯನ್ನ ಗಿಫ್ಟ್ ಪಡೆದಿದ್ದಾರಾ? ಕೃಷಿ ಭೂಮಿಯನ್ನ ಸ್ವಾಧೀನಪಡಿಸ್ಕೊಂಡಿದ್ರು ಮೂಡಾದವರು, ಆ ಭೂಮಿಯನ್ನ ಕೊಟ್ಟು ಅತ್ಯಂತ ಬೆಲೆ ಬಾಳುವ ಸೈಟ್ಗಳನ್ನ ಸಿದ್ದರಾಮಯ್ಯ ಪಡೆದಿದ್ದಾರೆ ಅನ್ನುವ ಆರೋಪ ಇದೆ. ಮೂಡಾ ಕೇಸ್ನಲ್ಲಿ ಎಲ್ಲವೂ ನಿಯಮಬದ್ಧವಾಗಿಯೇ ಆಗಿದೆ ಅಂತ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಕೇಸ್ನಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಏನೇನೂ ಇಲ್ವಾ? ಕಡಿಮೆ ಬೆಲೆಯ ಭೂಮಿಯನ್ನ ಕೊಟ್ಟು ಬೆಲೆ ಬಾಳುವ ಭೂಮಿಯನ್ನ ಪಡೆದಿದ್ದಾರೆ ಅಂತ ಸಿದ್ದರಾಮಯ್ಯನವರ ವಿರುದ್ಧ ಆರೋಪ ಇದೆ. 1997ರಿಂದ ಈ ಮೂಡಾದ ಡಿನೋಟಿಫಿಕೇಶನ್, ಭೂಮಿ ಸ್ವಾಧೀನ, ಭೂಮಿ ಹಂಚಿಕೆ, ಸೈಟ್ ಹಂಚಿಕೆ, ಅದರ ವಿವಾದ 20, 26, 27 ವರ್ಷಕ್ಕೆ ಹೋಗುತ್ತೆ. ಸೈಟನ್ನು ಪಡೆದಿದ್ದು 2021ರಲ್ಲಿ. ಆಗಿನಿಂದ ಶುರುವಾದಂತಹ ವಿವಾದ ಈಗ ತೀವ್ರ ಮಟ್ಟಕ್ಕೆ ಬೆಳೆದಿದೆ. ಅದು ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ ತನಿಖೆಗೆ ಅನುಮತಿ ಕೊಡುವಷ್ಟರ ಮಟ್ಟಿಗೆ. ಈಗ ಟಿಜೆ ಅಬ್ರಹಾಂ ಲೋಕಾಯುಕ್ತಕ್ಕೆ ಒಂದು ದೂರನ್ನು ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರ ವಿರುದ್ಧ. ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯ ಅಡಿಯಲ್ಲಿ ಸಿದ್ದರಾಮಯ್ಯ ಅಕ್ರಮ ಮಾಡಿದ್ದಾರೆ ಅಂತ ದೂರು. ಆ ದೂರಿನ ಬೆನ್ನಿಗೆ ರಾಜ್ಯಪಾಲರಿಗೆ ದೂರನ್ನ ಕೊಟ್ಟಿದ್ದಾರೆ. ರಾಜ್ಯಪಾಲರು ತಕ್ಷಣವೇ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ. ಹಾಗಿದ್ರೆ ರಾಜ್ಯಪಾಲರು ಸಿದ್ದರಾಮಯ್ಯ ವಿರುದ್ಧ ತನಿಖೆಗೆ, ಪ್ರಾಸಿಕ್ಯೂಷನ್ ತನಿಖೆಗೆ ಅನುಮತಿಯನ್ನ ಕೊಡ್ತಾರಾ? ಅನುಮತಿ ಸಿಕ್ಕರೆ ಏನಾಗುತ್ತೆ? ಸಂವಿಧಾನದ ವಿಧಿ 163ರ ಪ್ರಕಾರ ಯಾವುದೇ ಸಿಎಂ ವಿರುದ್ಧ ತನಿಖೆ ಆಗಬೇಕು ಅಂದ್ರೆ ಅದಕ್ಕೆ ರಾಜ್ಯಪಾಲರ ಅನುಮತಿ ಬೇಕೇ ಬೇಕು. ಯಾಕಂದ್ರೆ ಒಂದು ರಾಜ್ಯದ ಸಿಎಂ ಆಗಿರ್ತಾರೆ, ಯಾರೋ ಏನೋ ಕಂಪ್ಲೇಂಟ್ ಅನ್ನ ಕೊಡ್ತಾರೆ ಅಂತ ಎಲ್ಲ ಪ್ರಕರಣಗಳನ್ನು ದಾಖಲಿಸಿಕೊಂಡು ತನಿಖೆ ಆದ್ರೆ ಅದು ಟಾರ್ಗೆಟ್ ಆಗುತ್ತೆ ಅನ್ನುವ ಕಾರಣಕ್ಕೋಗಿ, ಆ ಕಾರಣಕ್ಕಾಗಿ ಜನಪ್ರತಿನಿಧಿಗಳಿಗೆ, ಮಂತ್ರಿಗಳಿಗೆ, ಜನಪ್ರತಿನಿಧಿ ಅಂದ್ರೆ ಎಲ್ಲರಿಗೂ ಆಗೋದಿಲ್ಲ, ಸಿಎಂ ಮತ್ತು ಮಂತ್ರಿಮಂಡಲಕ್ಕೆ ಅದರ ವಿರುದ್ಧ, ಅವರ ವಿರುದ್ಧ ತನಿಖೆ ಆಗಬೇಕು ಅಂದ್ರೆ ರಾಜ್ಯಪಾಲರಿಂದ ಪೂರ್ವಾನುಮತಿ ಬೇಕು. ಈಗ ಅಧಿಕಾರಿಗಳು ಏನೋ ತಪ್ಪು ಮಾಡಿದ್ದಾರೆ ಅಂದ್ರೆ ಅಧಿಕಾರಿಗಳ ವಿರುದ್ಧ ಸಿವಿಲ್ ಕೇಸ್ನಲ್ಲಿ ತನಿಖೆ ಆಗಬೇಕು, ಅವರು ಅಧಿಕಾರ ದುರುಪಯೋಗ ಮಾಡಿಕೊಂಡಿದ್ದಾರೆ ಅಂದ್ರೆ ಅದರ ಅನುಮತಿಯನ್ನ ಸರ್ಕಾರ ಕೊಡಬೇಕು. ಮಂತ್ರಿಗಳು, ಮುಖ್ಯಮಂತ್ರಿಗಳೇ ತಪ್ಪು ಮಾಡಿದ್ದಾರೆ, ಅವರು ಏನೋ ನಿರ್ಧಾರ ಮಾಡಿದ್ದಾರೆ, ಕ್ವಿಡ್ ಪ್ರೋಕೋ ಆಗಿದೆ ಅನ್ನುವಂತಹ ಸ್ಥಿತಿ ಬಂದ್ರೆ ರಾಜ್ಯಪಾಲರು ಅನುಮತಿಯನ್ನ ಕೊಡಬೇಕಾಗತ್ತೆ, ರಾಜ್ಯಪಾಲರ ಪೂರ್ವಾನುಮತಿ ಬೇಕಾಗತ್ತೆ. ಈಗ ರಾಜ್ಯಪಾಲರ ನೋಟಿಸ್ಗೆ ರಾಜ್ಯ ಸರ್ಕಾರ ನೋಟಿಸ್ ಹಿಂಪಡೆಯಬೇಕು ಅಂತ ನಿರ್ಣಯವನ್ನ ಮಾಡಿದೆ ಕ್ಯಾಬಿನೆಟ್ನಲ್ಲಿ. ಕ್ಯಾಬಿನೆಟ್ನ ನಿರ್ಧಾರವನ್ನ ರಾಜ್ಯಪಾಲರು ಒಪ್ಕೊಂಡು ನೋಟಿಸನ್ನ ವಾಪಸ್ ತೆಗೆದುಕೊಳ್ತಾರಾ, ಅಥವಾ ತಮ್ಮ ವಿವೇಚನಾಧಿಕಾರವನ್ನ ಬಳಸಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವ ನಿರ್ಧಾರವನ್ನ ಮಾಡ್ತಾರಾ ರಾಜ್ಯಪಾಲರು? ಈ ವಿಷಯದಲ್ಲಿ ಸಂಪುಟದ ನಿರ್ಧಾರವನ್ನ, ಸಂಪುಟದ ಸಲಹೆಯನ್ನ ಗೌರವಿಸಲೇಬೇಕು ಅನ್ನುವ ಮ್ಯಾಂಡೇಟ್ ಏನು ರಾಜ್ಯಪಾಲರಿಗಿಲ್ಲ. ಅವರು ತಮ್ಮ ವಿವೇಚನೆಗೆ ಅನುಗುಣವಾಗಿ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಸಂವಿಧಾನಾತ್ಮಕವಾಗಿ ಸ್ವತಂತ್ರರಿದ್ದಾರೆ. ಈಗ ಈ ಕೇಸ್ನಲ್ಲಿ ಇದುವರೆಗೆ ಏನೆಲ್ಲ ಆಗಿದೆ? ಜುಲೈ 18ನೇ ತಾರೀಕು TJ Abraham ಸಿದ್ದರಾಮಯ್ಯನವರ ವಿರುದ್ಧ ಮೈಸೂರಿನ ಲೋಕಾಯುಕ್ತದಲ್ಲಿ ದೂರನ್ನ ದಾಖಲಿಸಿದ್ದಾರೆ. 18ನೇ ತಾರೀಕು ಆ ದೂರು ದಾಖಲಾಗುತ್ತೆ. ಲೋಕಾಯುಕ್ತದಲ್ಲಿ ಏನೂ FIR ಆಗೋದಿಲ್ಲ, ದೂರು ಸ್ವೀಕಾರ ಮಾಡ್ತಾರೆ, ಸುಮ್ಮನಾಗ್ತಾರೆ. ಇದಾದ ನಂತರ ಜುಲೈ 26ನೇ ತಾರೀಕು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ, ಸಿದ್ದರಾಮಯ್ಯನವರ ವಿರುದ್ಧ ತನಿಖೆ ಮಾಡೋದಕ್ಕೆ ಅನುಮತಿ ಕೊಡಿ ಅಂತ 26ನೇ ತಾರೀಕು ರಾಜ್ಯಪಾಲರಿಗೆ ಅರ್ಜಿಯನ್ನು ಸಲ್ಲಿಸ್ತಾರೆ TJ Abraham. ಒಂದೇ ದಿನಕ್ಕೆ ಜುಲೈ 27 ಮಾರನೇ ದಿನವೇ ಸಿದ್ದರಾಮಯ್ಯನವರಿಗೆ ರಾಜ್ಯಪಾಲರು ಶೋಕಾಸ್ ನೋಟಿಸ್ ಕೊಡ್ತಾರೆ. ಒಂದು ವಾರದಲ್ಲಿ ಉತ್ತರ ಕೊಡಿ ಅಂತ ನೋಟಿಸ್ ಕೊಡ್ತಾರೆ. ರಾಜ್ಯ ಸರ್ಕಾರ ನಿನ್ನೆಯಷ್ಟೇ ಸಂಪುಟ ಸಭೆ ಮಾಡಿ ಒಂದು ನೋಟಿಸನ್ನು ವಾಪಸ್ ತೆಗೆದುಕೊಳ್ಬೇಕು ಅನ್ನುವ ನಿರ್ಣಯ ಮಾಡಿದೆ. ಜೊತೆಗೆ ನೋಟಿಸ್ಗೆ ಕಾನೂನು ಪ್ರಕಾರ ರಾಜ್ಯಪಾಲರಿಗೆ ಉತ್ತರ ಕೊಡುವಂತಹ ನಿರ್ಣಯವನ್ನು ಮಾಡಿದೆ. ಯಾಕೆ ಈ ಕೇಸ್ ಇಷ್ಟು ತೀವ್ರವಾಗ್ತಾ ಇದೆ ಮತ್ತು ಸಿದ್ದರಾಮಯ್ಯನವರು ಇಷ್ಟು ಪ್ರತಿರೋಧವನ್ನ ತೋರಿಸ್ತಿದ್ದಾರೆ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಅಂದ್ರೆ, ಇದೇ ರೀತಿಯ ಒಂದು ಪ್ರಕರಣ 2011ರಲ್ಲಿ ಆಗಿತ್ತು. ಆಗ ಯಡಿಯೂರಪ್ಪನವರು ಅಧಿಕಾರದಲ್ಲಿದ್ದರು, CM ಆಗಿದ್ರು, ಅವರು ರಾಜೀನಾಮೆ ನೀಡುವಂತಹ ಪರಿಸ್ಥಿತಿಗೆ ಬಂದಿತ್ತು. ಆ ಕಾರಣಕ್ಕಾಗಿ ಯಡಿಯೂರಪ್ಪನವರ ಎಪಿಸೋಡ್ ಎಲ್ಲಿ ರಿಪೀಟ್ ಆಗಿಬಿಡುತ್ತೋ ಅನ್ನುವಂತಹ ಆತಂಕ ಸಿದ್ದರಾಮಯ್ಯನವರಿಗಿದೆ. ಹಾಗಾದ್ರೆ ಏನಾಗಿತ್ತು 2011ರಲ್ಲಿ? ಯಡಿಯೂರಪ್ಪನವರು CM ಆಗಿದ್ರು, ಹಂಸರಾಜ್ ಭಾರದ್ವಾಜ್ ರಾಜ್ಯಪಾಲರಾಗಿದ್ರು. 2011ರಲ್ಲಿ ಯಡಿಯೂರಪ್ಪ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಹಂಸರಾಜ್ ಭಾರದ್ವಾಜ್ ಅನುಮತಿಯನ್ನ ಕೊಟ್ಟಿದ್ರು. CM ಆಗಿದ್ದಂತಹ ಯಡಿಯೂರಪ್ಪ ಕಾನೂನು ಬಾಹಿರವಾಗಿ ಡಿನೋಟಿಫಿಕೇಶನ್ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂತಹ ಆರೋಪ ಇತ್ತು. ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ರಾಜ್ಯಪಾಲರಿಗೆ ಕೊಟ್ಟಿದ್ರು. ಆಗಲೂ ಕೂಡ BSY ವಿರುದ್ಧ ಒಬ್ಬ ಖಾಸಗಿ ವ್ಯಕ್ತಿ ದೂರನ್ನ ಸಲ್ಲಿಸಿದ್ರು. ಈಗ TJ Abraham, ಆಗ ಸಿರಾಜುದ್ದೀನ್ ಬಾಷಾ ಅನ್ನುವ ವ್ಯಕ್ತಿ ವಕೀಲರು ರಾಜ್ಯಪಾಲರಿಗೆ ದೂರನ್ನ ಕೊಟ್ಟಿದ್ರು. ಆ ಪ್ರಕರಣದಲ್ಲಿ ರಾಜ್ಯಪಾಲರು ಇವತ್ತು ಹೇಗೆ ನೋಟಿಸನ್ನ ಕೊಟ್ಟಿದ್ದಾರೋ ಅವತ್ತು ನೋಟಿಸನ್ನು ಕೊಟ್ಟಿರಲಿಲ್ಲ. ರಾಜ್ಯಪಾಲರು ಅವತ್ತು BSYಗೆ ನೋಟಿಸನ್ನೂ ಕೊಡದೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಬಿಟ್ಟಿದ್ರು.
ಆಗ ಕೇಂದ್ರದಲ್ಲಿ UPA ಸರ್ಕಾರ ಇತ್ತು, ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇತ್ತು. ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಕೇಂದ್ರದಲ್ಲಿ ಬಿಜೆಪಿ ನೇತೃತ್ವದ NDA ಸರ್ಕಾರ ಇದೆ. ಎರಡೂ ಪ್ರಕರಣಗಳು ಕೂಡ ತಾಳೆಯಾಗ್ತಾ ಇದ್ದಾವೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಗ್ತಾ ಇದ್ದಂತೆ BS Yediyurappa ರಾಜೀನಾಮೆ ಕೊಡ್ತಾರೆ. ಈ ಇಡೀ ಕೇಸ್ಗೆ ಬೇಸಾಗಿದ್ದು ಸಂತೋಷ್ ಹೆಗಡೆ ಅವರು ಕೊಟ್ಟಂತಹ ಲೋಕಾಯುಕ್ತ ರಿಪೋರ್ಟ್. ಲೋಕಾಯುಕ್ತ ರಿಪೋರ್ಟ್ ಅಲ್ಲಿ BS ಯಡಿಯೂರಪ್ಪನವರ ಹೆಸರಿದೆ ಎನ್ನುವ ಕಾರಣಕ್ಕಾಗಿ ಹೈಕಮಾಂಡ್ ಕೂಡ ರಾಜೀನಾಮೆ ಕೊಡಿ ಅಂತ ಹೇಳುತ್ತೆ. ಇದೇ ಸಂದರ್ಭದಲ್ಲಿ ಸಿರಾಜುದ್ದೀನ್ ಬಾಷಾ ತಕ್ಷಣವೇ ಕೋರ್ಟ್ಗೆ ಖಾಸಗಿ ದೂರನ್ನ ಸಲ್ಲಿಸ್ತಾರೆ. ಯಾಕಂದ್ರೆ ರಾಜ್ಯದ CM ಆಗಿದ್ದವರು ಯಡಿಯೂರಪ್ಪ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಾಕ್ಷಣ ಪೊಲೀಸ್ನವರು ಅವರ ವಿರುದ್ಧ ಏನು ತನಿಖೆ ಮಾಡಿ ಅರೆಸ್ಟ್ ಮಾಡುವಂತಹ ಸ್ಥಿತಿಯಲ್ಲಿರೋದಿಲ್ಲ. ಹಾಗಾಗಿ Sirajuddin Basha private complaint registration ಮೂಲಕ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ರು, 5 ಕಂಪ್ಲೇಂಟ್ ಮಾಡಿದ್ರು. ಲೋಕಾಯುಕ್ತ ಕೋರ್ಟ್ BSYಗೆ ಖುದ್ದು ಹಾಜರಾಗಬೇಕು ಅಂತ ಸಮನ್ಸ್ ಹೊರಡಿಸುತ್ತೆ. ಕೋರ್ಟ್ಗೆ ಹಾಜರಾಗೋದಕ್ಕೂ ಮೊದಲು ಯಡಿಯೂರಪ್ಪನವರು ರಾಜೀನಾಮೆಯನ್ನು ಕೊಟ್ಟು ಮುಖ್ಯಮಂತ್ರಿ ಸ್ಥಾನಕ್ಕೆ ಕೋರ್ಟ್ಗೆ ಹಾಜರಾಗ್ತಾರೆ. ಕೋರ್ಟ್ನಲ್ಲಿ BSY ಅವರು ಸಲ್ಲಿಸಿದ್ದಂತಹ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ಆಗತ್ತೆ. ಜಾಮೀನು ಅರ್ಜಿ ತಿರಸ್ಕಾರ ಆಗ್ತಿದ್ದಂತೆ ಕೋರ್ಟ್ನಲ್ಲೇ ಯಡಿಯೂರಪ್ಪನವರು ಅರೆಸ್ಟ್ ಆಗ್ತಾರೆ. ಈ ಕೇಸ್ನಲ್ಲಿ ಈಗ ಯಡಿಯೂರಪ್ಪನವರು ಕಾನೂನು ಹೋರಾಟ ಮಾಡಿ ಈ ಕೇಸ್ನಿಂದ ಆರೋಪ ಮುಕ್ತರಾಗಿದ್ದಾರೆ. 14 ವರ್ಷದ ಹಿಂದೆ ನಡೆದಂತಹ ಈ ಕೇಸ್ ಇವತ್ತಿನ ಸಿದ್ದರಾಮಯ್ಯನವರ ಪ್ರಕರಣಕ್ಕೆ ತಾಳೆಯಾಗ್ತಾ ಇದೆ. ಹಾಗಾಗಿ ಕಾಂಗ್ರೆಸ್ ಈ ವಿಷಯದಲ್ಲಿ ದೊಡ್ಡ ಪ್ರತಿರೋಧವನ್ನ ಒಡ್ತಾ ಇದೆ. ಬಿಜೆಪಿ ರಾಜ್ಯಪಾಲರನ್ನ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ರಾಜ್ಯಪಾಲರನ್ನ ರಾಜಕೀಯವಾಗಿ ಬಳಸ್ತಾ ಇದೆ. ತಮ್ಮ ವಿರುದ್ಧ 136 ಸ್ಥಾನ ಬಂದಿದೆ. ಇಂಥ ಸರ್ಕಾರವನ್ನ ಉರುಳಿಸುವ ಪ್ರಯತ್ನವನ್ನ ಬಿಜೆಪಿ ಸರ್ಕಾರ ಕೇಂದ್ರದಿಂದ ಮಾಡ್ತಾ ಇದೆ ಅಂತ ಸಿದ್ದರಾಮಯ್ಯನವರು, DK Shivakumar ಅವರು ಡಿಫೆನ್ಸ್ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಸಿದ್ದರಾಮಯ್ಯನವರ ವಿರುದ್ಧ ಏನ್ ದೂರು ದಾಖಲಾಗಿದೆ? ಯಡಿಯೂರಪ್ಪನವರ ಕೇಸ್ ವಿವರವಾಗಿ ಹೇಳಿದೆ. ಹಾಗಾಗಿ ಇದನ್ನ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಗಂಭೀರವಾಗಿ ಪರಿಗಣಿಸಿದೆ. ಈಗ ಯಡಿಯೂರಪ್ಪ ಸಿದ್ದರಾಮಯ್ಯನವರ ವಿರುದ್ಧ ಲೋಕಾಯುಕ್ತದಲ್ಲಿ ಏನ್ ದೂರು ದಾಖಲಾಗಿದೆ? ಮೈಸೂರಿನಲ್ಲಿ ಸಿದ್ದರಾಮಯ್ಯ ವಿರುದ್ಧ 18ನೇ ತಾರೀಕು ಜುಲೈ ಲೋಕಾಯುಕ್ತಗೆ TJ Abraham ದೂರನ್ನು ಕೊಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಅಕ್ರಮ ಮಾಡಿದ್ದಾರೆ. ಅಧಿಕಾರ ದುರ್ಬಳಕೆಯಿಂದ ರಾಜ್ಯ ಸರ್ಕಾರಕ್ಕೆ 55 ಕೋಟಿ 80 ಲಕ್ಷ ನಷ್ಟ ಆಗಿದೆ. ಸಿದ್ದರಾಮಯ್ಯ 3.1 ಎಕರೆ ಭೂಮಿಯನ್ನ ವಂಚನೆ ಮೂಲಕ ಕಬಳಿಸಿದ್ದಾರೆ ಎನ್ನುವ ಆರೋಪವನ್ನ TJ Abraham ಮಾಡ್ತಾ ಇದ್ದಾರೆ.
ಡಿನೋಟಿಫಿಕೇಶನ್ ಮಾಡಲಾದ ಭೂಮಿಯನ್ನ ಕಬಳಿಸಲಾಗಿದೆ. ಇದು TJ Abraham ಅವರು ದೂರಿನಲ್ಲಿ ಉಲ್ಲೇಖ ಮಾಡಿರುವ ಅಂಶ. ತಮ್ಮ ಹೆಸರಿನಲ್ಲಿಲ್ಲದ ಜಮೀನನ್ನ ದೇವರಾಜ ಎನ್ನುವ ವ್ಯಕ್ತಿ ಸಿದ್ದರಾಮಯ್ಯನವರ ಬಾಮೈದನಿಗೆ ಮಾರಾಟ ಮಾಡಿದ್ದಾರೆ. ಸಿದ್ದರಾಮಯ್ಯನವರ ಮೌಖಿಕ ಸೂಚನೆಯ ನಂತರ ಮಲ್ಲಿಕಾರ್ಜುನ ಸ್ವಾಮಿ ಈ ಭೂಮಿಯನ್ನ ಖರೀದಿ ಮಾಡಿದ್ದಾರೆ. ಮಲ್ಲಿಕಾರ್ಜುನ ಸ್ವಾಮಿ ಸಿದ್ದರಾಮಯ್ಯನವರ ಪತ್ನಿಯವರ ಅಣ್ಣ, ಭಾವಮೈದುನ. ಭ್ರಷ್ಟಾಚಾರ ತಡೆ ಕಾಯ್ದೆ ಸೆಕ್ಷನ್ ಪ್ರಕಾರ 7, 9, 11, 12, 13 ಈ ಸೆಕ್ಷನ್ಗಳ ಪ್ರಕಾರ ಸಿದ್ದರಾಮಯ್ಯನವರ ವಿರುದ್ಧ ಕೇಸ್ ದಾಖಲಿಸಿ ತನಿಖೆ ಮಾಡಬೇಕು ಅಂತ ಲೋಕಾಯುಕ್ತಗೆ ವಿವರವಾದ ದೂರನ್ನು ಕೊಟ್ಟಿದ್ದಾರೆ. ಈ ದೂರಿನ ಬಗ್ಗೆ ಯಾವುದೇ ಕೇಸ್ ದಾಖಲಾಗಿಲ್ಲ. ಯಾವಾಗ ಕೇಸ್ ದಾಖಲಾಗೋದಿಲ್ಲ ಆಗ ರಾಜ್ಯಪಾಲರಿಗೆ 22 ಪುಟಗಳ ವಿಸ್ತೃತವಾದ ದೂರನ್ನ 26ನೇ ತಾರೀಕು TJ Abraham ನೀಡ್ತಾರೆ. ಆ ದೂರನ್ನ ಸ್ವೀಕಾರ ಮಾಡ್ತಾರೆ. ಎಷ್ಟು ಸ್ಪಷ್ಟನೆ ಬೇಕೋ ಅಷ್ಟು ಸ್ಪಷ್ಟನೆಯನ್ನು ತೆಗೆದುಕೊಳ್ತಾರೆ. ಮಾರನೇ ದಿನನೇ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಅವರು ಶೋಕಾಸ್ ನೋಟಿಸ್ ಕೊಡ್ತಾರೆ ಸಿದ್ದರಾಮಯ್ಯನವರಿಗೆ. ಇಂತಹ ವಿಷಯದಲ್ಲಿ ರಾಜ್ಯಪಾಲರು ತಮ್ಮ ವಿವೇಚನೆಯನ್ನ ಬಳಸಿ ಕಾನೂನು ಸಲಹೆಯನ್ನ ಪಡೆದು ನಿಧಾನವಾಗಿ ವ್ಯವಹರಿಸಬೇಕಾಗಿತ್ತು ಅಂತ ಕಾಂಗ್ರೆಸ್ನವರ ವಾದ. ರಾಜ್ಯಪಾಲರು ಒಂದೇ ದಿನದಲ್ಲಿ ನೋಟಿಸನ್ನ ಕೊಡ್ತಾರೆ, 7 ದಿನದಲ್ಲಿ ಉತ್ತರ ಕೊಡಿ. ನಿಮ್ಮ ವಿರುದ್ಧ ಖಾಸಗಿ ವ್ಯಕ್ತಿಯೊಬ್ಬರು ದೂರನ್ನು ಕೊಟ್ಟಿದ್ದಾರೆ. ಖಾಸಗಿ ವ್ಯಕ್ತಿ ದೂರು ನೀಡಿದಾಗ ಈ ಹಿಂದಿನ ಕೋರ್ಟ್ನ ಆದೇಶಗಳನ್ನು ಪಾಲಿಸಬೇಕಾಗತ್ತೆ. ಸಾರ್ವಜನಿಕ ಸೇವೆಯಲ್ಲಿರುವವರ ವಿರುದ್ಧ ದೂರು ನೀಡಿದಾಗ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಸೂಚನೆಗಳನ್ನು ಪಾಲಿಸಬೇಕಾಗತ್ತೆ. ನೋಟಿಸ್ನಲ್ಲಿ ಹೇಳ್ತಾರೆ ರಾಜ್ಯಪಾಲರು. ಒಂದಷ್ಟು ಕೇಸ್ಗಳನ್ನು ಕೂಡ ಉಲ್ಲೇಖ ಮಾಡ್ತಾರೆ. Doctor Ashok versus Karnataka Lokayukta, Priyanka Srivastava versus Uttar Pradesh ಸರ್ಕಾರ. ಈ ರೀತಿ ಈ ಹಿಂದೆ ಸುಪ್ರೀಂ ಕೋರ್ಟ್ನಲ್ಲಿ ನಡೆದಂತಹ ಪ್ರಕರಣಗಳ ತೀರ್ಪುಗಳನ್ನು ಉಲ್ಲೇಖ ಮಾಡಿ ನಿಮ್ಮ ವಿರುದ್ಧ ಯಾಕೆ ತನಿಖೆಗೆ ಅನುಮತಿ ಕೊಡಬಾರದು, ನೋಟಿಸ್ ತಲುಪಿದ 7 ದಿನಗಳ ಒಳಗೆ ಉತ್ತರ ಕೊಡಿ ಅಂತ ಥಾವರ್ ಚಂದ್ ಗೆಹ್ಲೋಟ್ ಅವರು ಸಿಎಂ ಸಿದ್ದರಾಮಯ್ಯನವರಿಗೆ ಶೋಕಾಸ್ ನೋಟಿಸನ್ನ ಕೊಟ್ಟಿದ್ದಾರೆ. ಈಗಾಗಲೇ ಶೋಕಾಸ್ ನೋಟಿಸನ್ನ ಕೊಟ್ಟು 7 ದಿನ ಆಗಿದೆ. ಇಷ್ಟರೊಳಗೆ ಉತ್ತರ ಕೊಡಬೇಕು ಅಂತ ನೋಟಿಸ್ನಲ್ಲಿತ್ತು, ಇದುವರೆಗೆ ಉತ್ತರ ಕೊಟ್ಟಿಲ್ಲ. ಇವತ್ತು ಕೊಡುವಂತಹ ಸಾಧ್ಯತೆ ಇದೆ. ನಿನ್ನೆ ರಾಜ್ಯಪಾಲರ ನಿರ್ಣಯವನ್ನ ರಾಜ್ಯಪಾಲರಿಗೆ ತಿಳಿಸಲಾಗಿತ್ತು. ಈಗ ರಾಜ್ಯಪಾಲರು ಏನು ಮಾಡಬಹುದು? ಒಂದು, ಸಂಪುಟದ ನಿರ್ಣಯದಂತೆ ನೋಟಿಸ್ ವಾಪಸ್ ಪಡೆಯಬಹುದು, ಸಾಧ್ಯತೆ ಒಂದು. ಸಾಧ್ಯತೆ ಎರಡು, ಸಮಂಜಸವಾಗಿ ಉತ್ತರ ಇಲ್ಲ ಅಂತ ಮತ್ತೊಂದು ನೋಟಿಸ್ ಕೊಡಬಹುದು. ಇಲ್ಲದೇ ಇದ್ರೆ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಬಹುದು. ಈ ಮೂರು ಆಯ್ಕೆಗಳು ರಾಜ್ಯಪಾಲರ ಮುಂದೆ ಇದೆ. ಇಡೀ ಮೂಡ ಹಗರಣ ಕಳೆದ 1-2 ತಿಂಗಳುಗಳಿಂದ ನಿರಂತರವಾಗಿ ಚರ್ಚೆ ಆಗ್ತಾ ಇದೆ. ಏನೆಲ್ಲ ಆಗಿದೆ ಈ ಹಗರಣದಲ್ಲಿ? ಹಗರಣವಾಗುವಂಥದ್ದನ್ನು ಸಿದ್ದರಾಮಯ್ಯ ಮಾಡಿದ್ದಾರಾ? ಏನಿದೆ ಈ ಹಗರಣ? ಏನೇನಾಗಿದೆ ಒಂದು ಸ್ವಲ್ಪ ವಿವರವಾಗಿ ನೋಡೋಣ. 1997 ಮೈಸೂರಿನಿಂದ 9 ಕಿಲೋಮೀಟರ್ ದೂರದಲ್ಲಿರುವಂತಹ ಕೆಸರೆ ಅನ್ನುವ ಊರಿನ ಪಕ್ಕ 3.16 ಎಕರೆ ಭೂಮಿಯನ್ನ ಮೂಡ, ಮೈಸೂರು ಅಭಿವೃದ್ಧಿ ಪ್ರಾಧಿಕಾರ ನೋಟಿಫಿಕೇಶನ್ ಮಾಡಿ ಸ್ವಾಧೀನ ಮಾಡಿಕೊಳ್ಳೋದಕ್ಕೆ ನೋಟಿಫಿಕೇಶನ್ ಮಾಡುತ್ತೆ 1997ರಲ್ಲಿ. 1997ರಲ್ಲಿ ಇನ್ನೂ ಅದು ಸಿದ್ದರಾಮಯ್ಯನವರ ಬಾಮೈದ ಖರೀದಿ ಮಾಡಿರಲಿಲ್ಲ. ಆಗ ಮೂಲ ಮಾಲೀಕ ದೇವರಾಜ್ ಅನ್ನುವ ವ್ಯಕ್ತಿ ಇದ್ದ ಅಂತ ಹೇಳ್ತಾರೆ. ಆತನಿಗೆ 3,24,700 ರೂಪಾಯಿ ಪರಿಹಾರ ಕೊಡೋದಕ್ಕೆ ಮೂಡ ಮುಂದಾಗಿತ್ತು. ಆದರೆ ಹೆಚ್ಚಿನ ಪರಿಹಾರ ಕೊಡಿ ಅಂತ ಆಗ ಆ ಜಮೀನಿನ ಮಾಲಕನಾಗಿದ್ದಂತಹ ವ್ಯಕ್ತಿ ಪರಿಹಾರವನ್ನ ಸ್ವೀಕಾರ ಮಾಡಿರಲಿಲ್ಲ, ಹೆಚ್ಚಿನ ಪರಿಹಾರಕ್ಕೆ ಮನವಿಯನ್ನ ಕೊಟ್ಟಿದ್ದ. 1998 3.1 ಎಕರೆ ಸ್ವಾಧೀನ ಮಾಡುವ ನಿರ್ಧಾರದಿಂದ ಸರ್ಕಾರ ಹಿಂದೆ ಸರಿಯುತ್ತೆ, ಅಂದರೆ ಡಿನೋಟಿಫಿಕೇಶನ್ ಆಗುತ್ತೆ. ಡಿನೋಟಿಫಿಕೇಶನ್ ಮಾಡುವ ಅಧಿಕಾರ ಮುಖ್ಯಮಂತ್ರಿಗಳಿಗೆ ಮಾತ್ರ ಇರುತ್ತೆ. 1998 ಆಗ ಸಿದ್ದರಾಮಯ್ಯನವರು ರಾಜ್ಯದಲ್ಲಿ DCM ಆಗಿರ್ತಾರೆ. ಈ ಡಿನೋಟಿಫಿಕೇಶನ್ ಹಿಂದೆಯೂ ಕೂಡ ಸಿದ್ದರಾಮಯ್ಯನವರ ಕೈವಾಡ ಇದೆ ಅನ್ನೋದು ಆರೋಪ. ಈ ಭೂಮಿ ಡಿನೋಟಿಫಿಕೇಶನ್ ಆಗುತ್ತೆ, ಆದರೆ ಆಗಲೂ ಕೂಡ ಇನ್ನು ಸಿದ್ದರಾಮಯ್ಯನವರ ಬಾಮೈದ ಈ ಪ್ರಾಪರ್ಟಿಗೆ ಅಧಿಕೃತವಾಗಿ ಎಂಟ್ರಿ ಆಗಿರೋದಿಲ್ಲ. ಭೂಮಿ ಸ್ವಾಧೀನದಿಂದ ವಾಪಸ್ ಆದರೂ ಕೂಡ, ಡಿನೋಟಿಫಿಕೇಶನ್ ಆದರೂ ಕೂಡ ಮೂಡ ಈ ಲೇಔಟ್ ಅನ್ನ ಅಭಿವೃದ್ಧಿ ಮಾಡುತ್ತೆ. ನಿನ್ನೆ DK Shivakumar ಹೇಳಿದ್ರು, ಮೂಡಾನೇ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡ್ಬಿಟ್ಟಿದೆ, ಮೂಡ ಒತ್ತುವರಿ ಮಾಡಿ ಡೆವಲಪ್ಮೆಂಟ್ ಮಾಡಿದೆ ಅಂತ. ಅದಾಗಿದೆ ಅನ್ನುವ ಮಾಹಿತಿ ಇದೆ. ಡಿನೋಟಿಫಿಕೇಶನ್ ಆದರೂ ಕೂಡ ಮೂಡಾದವರು ಲೇಔಟ್ ಅಭಿವೃದ್ಧಿ ಮಾಡ್ತಾರೆ. 2005 ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರ ಸೋದರ ಮಲ್ಲಿಕಾರ್ಜುನ ಸ್ವಾಮಿ 3.1 ಎಕರೆ ಭೂಮಿಯನ್ನ ಖರೀದಿ ಮಾಡ್ತಾರೆ. ಭೂಮಿಯ ಮೂಲ ಮಾಲೀಕನಿಂದ, ಮೂಲ ಮಾಲೀಕ ಜವರನಿಂದ ದೇವರಾಜ್ಗೆ ಬಂದಿತ್ತು, ಆತನಿಂದ ಖರೀದಿ ಮಾಡ್ತಾರೆ. ಡಿನೋಟಿಫಿಕೇಶನ್ ಆದ ಭೂಮಿಯನ್ನ ಖರೀದಿ ಮಾಡಿದ್ದಾರೆ ಅನ್ನುವುದು ಆರೋಪ. ದಲಿತರ ಭೂಮಿಯನ್ನ ಖರೀದಿ ಮಾಡಿದ್ದಾರೆ ಅಂತ. ದಲಿತರ ಭೂಮಿಯನ್ನ ಖರೀದಿ ಮಾಡಲೇಬಾರ್ದು ಅಂತ ಇಲ್ಲ, ಸರ್ಕಾರದಿಂದ ಗ್ರಾಂಟ್ ಆಗಿ ಅನುದಾನವಾಗಿ ಹೋಗಿದ್ರೆ ಅದನ್ನ ಖರೀದಿ ಮಾಡುವಂತಿಲ್ಲ. ಸ್ವಯಾರ್ಜಿತ ಆದರೆ ಖರೀದಿ ಯಾರು ಬೇಕಾದರೂ ಖರೀದಿ ಮಾಡಬಹುದು. 2010 ಮಲ್ಲಿಕಾರ್ಜುನ ಸ್ವಾಮಿ ಜಮೀನನ್ನ ಖರೀದಿ ಮಾಡಿ ತಮ್ಮ ತಂಗಿಗೆ ಗಿಫ್ಟ್ ಮಾಡ್ತಾರೆ. ಅರ್ಶಿನ ಕುಂಕುಮಕ್ಕೆ ಕೊಡೋದು ಅಂತಾರೆ, ಆ ರೀತಿಯಾಗಿ ಗಿಫ್ಟ್ ಮಾಡ್ತಾರೆ. ಇಲ್ಲಿ ಆರೋಪ ಏನು? ಅಷ್ಟೊತ್ತಿಗಾಗಲೇ ಮೂಡ ಆ ಭೂಮಿಯನ್ನು ಅಭಿವೃದ್ಧಿ ಮಾಡಿರುತ್ತೆ, ಸೈಟಾಗಿ ಡೆವಲಪ್ ಮಾಡಿರುತ್ತೆ. ಆದರೆ ಮಲ್ಲಿಕಾರ್ಜುನ ಸ್ವಾಮಿ ತಮ್ಮ ತಂಗಿಗೆ, ಅಂದರೆ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಗೆ ಕೊಡಬೇಕಾದ್ರೆ ಕೃಷಿ ಭೂಮಿಯನ್ನ ಗಿಫ್ಟ್ ಮಾಡ್ತಾ ಇದ್ದೀನಿ ಅಂತ ಕೊಟ್ಟಿದ್ದಾರೆ ಅನ್ನೋದು ಆರೋಪ. ಆದರೆ ಅಷ್ಟೊತ್ತಾಗಲೇ ಅಭಿವೃದ್ಧಿಯಾಗಿತ್ತು. ಅಭಿವೃದ್ಧಿಯಾದಂತಹ ಭೂಮಿಯನ್ನ ಕೃಷಿ ಭೂಮಿಯಾಗಿ ಹೇಗೆ ಗಿಫ್ಟ್ ಮಾಡೋದಕ್ಕೆ ಸಾಧ್ಯ? ಅಲ್ಲಿ ಅಕ್ರಮ ಆಗಿದೆ ಅನ್ನೋದು TJ Abraham ಅವರ ಆರೋಪ. 2014ಕ್ಕೆ ಸಿದ್ದರಾಮಯ್ಯನವರ ಪತ್ನಿ ಮೂಡಾಗೆ ಪರಿಹಾರ ಕೊಡಿ ಅಂತ ಅರ್ಜಿಯನ್ನ ಸಲ್ಲಿಕೆ ಮಾಡ್ತಾರೆ.
ಅಷ್ಟೊತ್ತಿಗಾಗಲೇ ಮೂಡಾದಿಂದ ಸೈಟ್ ಡೆವಲಪ್ ಆಗಿಬಿಟ್ಟಿರುತ್ತೆ, ನಮಗೆ ಪರಿಹಾರನೇ ಬಂದಿಲ್ಲ, ಪರಿಹಾರ ಕೊಡಿ ಅಂತ. 2015 ಲೇಔಟ್ ಅಭಿವೃದ್ಧಿಗೆ 50-50 ನಿಯಮ ಜಾರಿಯಾಗುತ್ತೆ. ಅಂದರೆ ಒಂದು ಭೂಮಿಯನ್ನು ಸರ್ಕಾರ ಸ್ವಾಧೀನಪಡಿಸ್ಕೊಂಡು ಸೈಟ್ಗಳನ್ನಾಗಿ ಅಭಿವೃದ್ಧಿ ಮಾಡಿದ ಮೇಲೆ ಎಷ್ಟು ಸೈಟ್ ಆಗಿತ್ತೋ ಅದರಲ್ಲಿ ಅರ್ಧ ಸೈಟು ಭೂಮಿಯ ಮಾಲೀಕರಿಗೆ ಅಥವಾ ಇನ್ನರ್ಧ ಸೈಟ್ ಸರ್ಕಾರಕ್ಕೆ, ಅಥವಾ ಅಷ್ಟೂ ಭೂಮಿಗೆ ಪರಿಹಾರವಾಗಿ ಬೇರೆ ಜಾಗದಲ್ಲಿ ಪೂರ್ಣ ಭೂಮಿ ಕೊಡಬಹುದು, ಇಲ್ಲವೇ ಭೂಮಿಗೆ ಪರಿಹಾರವಾಗಿ ಹಣ ಕೊಡಬಹುದು. ಮೂರು ರೀತಿಯ ಪರಿಹಾರವನ್ನು ಕೊಡಬಹುದು. ಸಿದ್ದರಾಮಯ್ಯ ಸರ್ಕಾರ ಆಗ 50-50 ನಿಯಮ ಮಾಡಿತ್ತಂತೆ. 2017ಕ್ಕೆ ಮತ್ತೊಮ್ಮೆ ಮನವಿ ಮಾಡ್ತಾರೆ ಸಿದ್ದರಾಮಯ್ಯನವರ ಪತ್ನಿ, ಪರ್ಯಾಯವಾಗಿ ಭೂಮಿ ಕೊಡಿ ನಮಗೆ ಹಣ ಬೇಡ, ಅಲ್ಲಿರುವ ಸೈಟುಗಳು ಬೇಡ, ಪರ್ಯಾಯವಾಗಿ ಭೂಮಿ ಕೊಡಿ ಅಂತ ಮನವಿ ಮಾಡ್ತಾರೆ. ನಾವು ಕೊಡ್ತೀವಿ ಅಂತ ಮೂಡಾದವರು ಕೂಡ ಪ್ರಸ್ತಾವನೆಯನ್ನೇ ಸಲ್ಲಿಸ್ತಾರೆ. ಅವರು ಮನವಿ ಮಾಡ್ತಾರೆ, ಇವರು ಪ್ರಸ್ತಾವನೆ ಸಲ್ಲಿಸ್ತಾರೆ. 2021 ಅಕ್ಟೋಬರ್ 20 BJP ಸರ್ಕಾರ ಇರುತ್ತೆ, ಮೂಡಾದಲ್ಲೂ BJPಯವರೇ ಆಡಳಿತ ಮಾಡ್ತಿರ್ತಾರೆ. ಆಗ 50-50 ಒಪ್ಪಂದದ ಅಡಿಯಲ್ಲಿ ಕೆಸರೆ ಜಾಗದಲ್ಲಿ ಭೂಮಿ ವಶ ಆಗಿರುತ್ತೆ. ಮೈಸೂರಿನ ವಿಜಯನಗರದಲ್ಲಿ ಒಳ್ಳೆಯ ಏರಿಯಾದಲ್ಲಿ 14 ಸೈಟ್ಗಳನ್ನು 3 ಬಡಾವಣೆಗಳಲ್ಲಿ ಸಿದ್ದರಾಮಯ್ಯನವರ ಪತ್ನಿಗೆ ಹಂಚಿಕೆ ಮಾಡಲಾಗುತ್ತೆ. 38,284 ಚದುರ ಅಡಿ ಒಟ್ಟಾರೆ ಸೈಟು. ಇಷ್ಟೇ ಭೂಮಿ ಕೆಸರೆ ಬಳಿ ಸಿದ್ದರಾಮಯ್ಯನವರಿಗೆ ಹಂಚಿಕೆ ಮಾಡಿದರೆ ಆ ಭೂಮಿಯ ಮೌಲ್ಯ ಕಡಿಮೆ ಇರ್ತಾ ಇತ್ತು. ಹೆಚ್ಚು ಮೌಲ್ಯಕ್ಕೆ ಸಿದ್ದರಾಮಯ್ಯನವರಿಗೆ ಭೂಮಿಯನ್ನು ಕೊಡಲಾಗಿದೆ ಅನ್ನೋದು ಆರೋಪ. ಕೆಸರೆಯಲ್ಲಿ ಎಷ್ಟಿದೆ ಭೂಮಿಗೆ ಬೆಲೆ? ಇವತ್ತಿನ ಬೆಲೆ ಕೆಸರೆಯಲ್ಲಿ ಚದುರ ಅಡಿಗೆ 5,000 ರಿಂದ 6,000 ರೂಪಾಯಿ ಇದೆ. ವಿಜಯನಗರದಲ್ಲಿ ಸಿದ್ದರಾಮಯ್ಯನವರು 14 ಸೈಟ್ಗಳನ್ನು ಪರಿಹಾರವಾಗಿ ತೆಗೆದುಕೊಂಡಿದ್ದಾರೆ. ಅಲ್ಲಿ ಬೆಲೆ 10,000 ರಿಂದ 12,000 ರೂಪಾಯಿ ಇದೆ. ಸಿದ್ದರಾಮಯ್ಯನವರು ಹೇಳಿದ್ರು 62 ಕೋಟಿ ವಾಪಸ್ ಕೊಟ್ಬಿಡಿ, ನಮ್ಮ ಸೈಟನ್ನು ವಾಪಸ್ ತಗೊಳ್ಬಿಡಿ ಅಂತ. 5,000 ರಿಂದ 6,000 ಬೆಲೆ ಬಾಳುವಂತಹ ಭೂಮಿಯ ಪರಿಹಾರವಾಗಿ ಸಿದ್ದರಾಮಯ್ಯ ಪಡಿಬೇಕಾಗಿತ್ತು. ಅದಕ್ಕೆ ವಿರುದ್ಧವಾಗಿ 10,000 ರಿಂದ 12,000 ರೂಪಾಯಿ ಚದುರ ಅಡಿಗೆ ಬಾಳುವ ಭೂಮಿಯನ್ನ ಸಿದ್ದರಾಮಯ್ಯ ಪಡೆದಿದ್ದಾರೆ ಅನ್ನೋದು ಆರೋಪ. ಅಧಿಕಾರ ದುರ್ಬಳಕೆಯಾಗಿದೆ ಅನ್ನೋದು ಆರೋಪ. ರಾಜ್ಯಪಾಲರ ಶೋಕಾಸ್ ನೋಟಿಸ್ ಬಗ್ಗೆ ಸಿದ್ದರಾಮಯ್ಯನವರು ಇವತ್ತು ಮಾತನಾಡಿದ್ದಾರೆ. ಏನ್ ಮಾತಾಡಿದ್ದಾರೆ ನೋಡಿ.
ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ನಾವು ಅಡ್ವೈಸ್ ಮಾಡಿದೀವ, ನಮ್ಮನ್ನು ಕೇಳಿದಾರ? ಆಮೇಲೆ ಮುಖ್ಯಮಂತ್ರಿಗಳು ಅಲ್ಲ, ಮುಖ್ಯ ಕಾರ್ಯದರ್ಶಿಗಳು ಪತ್ರ ಬರೆದಿದ್ದಾರೆ ಡೀಟೈಲ್ ಆಗಿ. ಅವತ್ತೇ 26ನೇ ತಾರೀಕು 6:30 ಕೊಟ್ಟಿದ್ದಾರೆ, ಅದನ್ನು ನೋಡಿಲ್ಲ. ಆಮೇಲೆ ನಾವು ಜುಡಿಷಿಯಲ್ ಕಮಿಷನ್ ಮಾಡಿದೀವಿ 14ನೇ ತಾರೀಕಿಗೆ. ಅದು ಜುಡಿಷಿಯಲ್ ಕಮಿಷನ್ ಮಾಡಿದ್ಮೇಲೆ ಯಾಕೆ ಮಾಡಿರೋದು ಜುಡಿಷಿಯಲ್ ಕಮಿಷನ್? ಅದ್ರ ವರದಿ ಬರಬೇಕಲ್ಲ. ಏನಾದ್ರು ಕಾನೂನು ರೀತಿ ತಪ್ಪುಗಳಾಗಿದ್ರೆ ಅದನ್ನ ಎಂಕ್ವೈರಿ ಮಾಡಿ ಕೊಡಿ ರಿಪೋರ್ಟ್ ಅನ್ನ ಅಂತ ಹೇಳಿದೀವಿ, ಅದನ್ನು ಕನ್ಸಿಡರ್ ಮಾಡಿಲ್ಲ. ಸೊ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.